ಹದಿನಾಲ್ಕನೇ ತಾರೀಕಿನ ದಿವಸ ಬೆಳಗಿನ ಜಾವ ನಮ್ಮ ಕ್ಷೇತ್ರದ ಮಣಿಮಗಳು, ನಮ್ಮ ಹಿರೇಬಾಗಡಿಯ ಮಣಿ ಮೊಮ್ಮಗಳು ಹಾಗೂ ನಮ್ಮ ರಾಜ್ಯದ ಮಂತ್ರಿಗಳಾದಂಥ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಚನ್ನರಾಜ್ ಹಟ್ಟಿಹೊಳಿ ಅವರಿಗೆ ಮುಂಜಾನೆ ಸುಮಾರು ಐದೂವರೆಗೆ ಅಂಬರಗಟ್ಟೆ ಹತ್ತಿರ, ಕಿತ್ತೂರು ತಾಲೂಕಿನ ಅಂಬರಗಟ್ಟೆ ಹತ್ತಿರ ಅಪಘಾತ ಆಗಿದೆ. ಅವರು ಬೇಗನೆ ಗುಣಮುಖರಾಗಲಿ ಅಂತೇಳಿ ನಮ್ಮ ಹಿರೇಬಾಗೇವಾಡಿಯ ಉದ್ಭವ ಮೂರ್ತಿ ಪಡಿಬಸವೇಶ್ವರನಿಗೆ ನಾವು ಇವತ್ತು ಮಹಾರುದ್ರಾಭಿಷೇಕ, ಅಭಿಷೇಕ ಮತ್ತು ಕಂಟಕ ದೂರ ಅಭಿಷೇಕವನ್ನು ನಾವು ಇವತ್ತು ನಮ್ಮ ಎಲ್ಲ ಹಿರಿಯರು, ಸಿ ಸಿ ಪಾಟೀಲರು, ರಘು ಪಾಟೀಲರು, ಆನಂದ್ ಗೌಡರು, ರವಿ ಗಾನಿಗೆ ಅವರು, ರಾಜು ಪಾಟೀಲರು, ಶಿವು ತೋಟಿಗೆ ಅವರು, ಜಾಲಿಕೊಪ್ಪ ಅವರು, ಅಭಿಷೇಕ್ ಜಪ್ತಿ ಅವರು, ಆಮೇಲೆ ಎಲ್ಲ ಇನ್ನೂ ಅನೇಕ ಅನಿಲ್ ಪಾಟೀಲರು, ಇನ್ನೂ ಅನೇಕ ಜನ ಬರಬೇಕಾಗಿತ್ತು. ಬ ಇನ್ನೂ ಅವರು ಬರ್ತಾ ಇದ್ದಾರೆ. ದಯಮಾಡಿ ಅವರಿಗೆ ಬೇಗನೆ ಗುಣಮುಖಲಾಗ ಆಗಲಿ ಅಂಥೇಳಿ ನಾವು ಇವತ್ತಿನ ದಿವಸ ಅವರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಮತ್ತು ಅವರಿಗೆ ಇವತ್ತಿನ ದಿವಸದಿಂದ ಇವತ್ತೇನು ಸಂಕ್ರಮಣದ ಕರಿ ಅಂತ ಹೇಳ್ತೇವೆ ನಾವು, ಈ ಕರಿಯಿಂದ ಅವರಿಗೆ ಅವರ ಕಂಟಕಗಳೆಲ್ಲ ಹೋಗಲಿ ಅಂತ ನಾವು ಇವತ್ತು ದೇವರಲ್ಲಿ ಪ್ರಾರ್ಥಿಸಿದ್ದೇವೆ.
ಯಾವ್ಯಾವ ಪೂಜೆ ಸಲ್ಲಿಸಿ ಸರ್?
ಅವರಿಗೆ ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ ಹಾಗೂ ಮತ್ತು ಕಂಟಕ ದೂರ ಅಭಿಷೇಕವನ್ನು ನಮ್ಮ ಕಂಟಕ ನಿವಾರಣೆ ಅಭಿಷೇಕವನ್ನು ಇವತ್ತು ನಮ್ಮ ಗುರುಗಳಾದಂಥ ಹಿರಯ್ಯ ಶಾಸ್ತ್ರಿಗಳು ಅವರು ಸತತವಾಗಿ ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಅವರ ಮುಖಾಂತರ ನಾವು ಇವತ್ತು ಪೂಜೆಯನ್ನು ಸಲ್ಲಿಸಿದ್ದೀವಿ.